ಹಾಯ್ ಎಲ್ರಿಗೂ ನಮಸ್ಕಾರ, welcome back to Sumashree vlogs. ಇವತ್ತು ನಾನು ಮಧ್ಯಾಹ್ನದಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ.
ಹ್ಞೂ ಇವೆಷ್ಟು ಚೆನ್ನಾಗಿ ನಿದ್ದೆ ಮಾಡ್ತವೆ.
ಹ್ಞೂ, ಹಾಲು ಎಷ್ಟು ಚೆನ್ನಾಗಿ ಕುಡಿಸ್ತದೆ ಅಂತ ದಿನ.
ಯಾರಾದರೂ ಹಿಡ್ಕೊಳ್ಳಿ, ಹಿಂಸೆ ಕೊಡಬೇಡಿ, ಹುಷಾರಾಗಿ ಹಿಡ್ಕೊಳ್ಳಿ ಅಷ್ಟೇ.
ಇಲ್ಲಿ ಕೂರ್ಸ್ಕೊಳಮ್ಮ.
ಅದು ಮೇವು ಕೊಡ್ತೈತೆ ಅಂತ ತಿಂತೈತೆ, ಕೈನೇ ತಿನ್ಕೋತದ ಅದು ಮೇವು ಕೊಡ್ತಾವ್ರೆ ಅಂತ.
ಕಾಲ್ ಸೇರ್ಸಿ ಹಿಡ್ಕೋಬೇಕದ. ಹೋಯ್ತು ನೋಡು,
ಹಿಂಗೆ ಹಿಡ್ಕೊ. ಇಲ್ಲ.
ಮತ್ತೆ ತಗೊಂಡ
ಬರ್ಕಯ್ಯ. ಹ್ಞೂ,
ಕಚ್ಚಲ್ಲ, ಕಚ್ಚಲ್ಲ ನೋಡಿಲಿ, ನೋಡಿಲಿ ಕಚ್ಚುತ್ತಾ? ಕಚ್ಚಲ್ಲ ನೋಡ್ಬೇಕಾರೆ ಬೈ.
ನಮ್ಮ ಹರ್ಷನ ಹಿಂಗೆ ಸಾಕಿದ ಕಣಪ್ಪ.
ಡವ್
ಎಷ್ಟೋ ಇದ್ದು ಇಪ್ಪತ್ತು ಮೂವತ್ತು, ಇವಾಗ ಒಂದು
ಚೆನ್ನಾಗವೆ
ಪಪ್ಪಾನ್ ಏಯ್ ಪಪಾನ್
ಎಲ್ಲ. ಮತ್ತು ಪಾಪನ್ ತೋರ್ಸು ಮತ್ತೆ.
ಬಾಯಿಗೆ ಹಾಕಬಾರ್ದು ಕೈಯ ಮಗನೇ, ಬಡಿತೀನಿ ನಿಂಗೆ.
ಇದು ನಮ್ಮ ಅಕ್ಕನ ಮನೆ. ನಮ್ಮ ಮನೆಯವರು ಇವತ್ತು ನಮ್ಮನ್ನು ಕರ್ಕೊಂಡು ಹೋಗೋದಕ್ಕೆ ಅಂತ ಬೆಂಗಳೂರಿಂದ ಬರ್ತಿದ್ರು. ಬಸ್ಸಿಲ್ಲ ಮಂಡ್ಯದಲ್ಲಿ, ತುಂಬ ರಶ್ಶು. ಒನ್ ಅವರಿಂದ ವೆಯ್ಟ್ ಮಾಡ್ತಾಯಿದ್ದೀನಿ, ಸಾಕಾಯಿತು ನಿಂತು ನಿಂತು ಅಂತ ಹೇಳಿದ್ರು. ಅದಕ್ಕೆ ಯಾವುದೋ ಬೇರೆ ರೂಟ್ ಬಸ್ ಇಟ್ಕೊಂಡು ಸ್ವಲ್ಪ ದೂರದ ತನಕ ಶಿವಳ್ಳಿವರೆಗೂ ಬಂದಿದ್ದರು. ಕರ್ಕೊಬರೋದಕ್ಕೆ ಅಂತ ನಮ್ಮ ಮಾಮನ್ನ ಕಳಿಸೋಣ ಅಂತ ಅಕ್ಕನ ಮನೆಗೆ ಬಂದೆ.
ಗಣ ಯಾರು ಬಂದರು?
ಮಕ್ಕಳಿಗೆ ಅಂತ ಐಸ್ ಕ್ರೀಮ್ ತೊಗೊಂಡು ಬಂದಿದ್ದರು.
ಬಿಡು ಬಿಡು, ಅಮ್ಮ ಅವ್ರ ಬಿಡು ಬಿಡು,
ಫಸ್ಟ್ ಇವಳೇ ತಿನ್ಕೋತಾ ಇದ್ದಾಳೆ.
ಕೊಳ್ಕೊ.
ಅಯ್ಯೋ, ಹಿಂದಕ್ಕೆ ಹಿಂದಕ್ಕೆ ಹೋಯ್ತಲೇ ಅದೇ.
ಏ ಸುಮ್ಮನೆ ತಿನ್ನು.
ಈಗ
ಈ ಟೈಮಲ್ಲಿ ಬಸ್ ಇಲ್ವಂತೆ ಕಣ್ರಿ ವಸಿ.
ಇವತ್ತೇನೋ ಕಮ್ಮಿ ಬಸ್ಸು, ಹೊಸಿ ಜನ ನಿಂತಿದ್ದಾರೆ. ಮೇಲ್ಕೋಟೆಗೆ ಹೋಗೋರು ಮೇಲ್ಕೋಟೆ.
ವಡೆ, ಹಪ್ಪಳ, ಬೋಂಡ ಎಲ್ಲ ಚೆನ್ನಾಗಿ ತಿಂತದೆ.
ಅಯ್ಯೋ ಯಪ್ಪ.
ಗಣ ನೋಡ್, ನೀ ತಿಂತ ಇಲ್ಲ ವಡೆ ಎಲ್ಲ ಅದು ತಿನ್ಕೋತೈತೆ ನೋಡು, ಹೆಂಗ್ ತಿಂತೈತೆ ವಡೆ ಹಪ್ಪಳ ನೋಡು ಗಣ. ನೀನ್ ತಿನ್ನಲ್ವಾ ಹಪ್ಪಳ? ನೋಡಿ ಹೆಂಗ್ ತಿಂತೈತದು. ಅದಕ್ಕೆ ಇಷ್ಟ ಹಪ್ಪಳ. ನಿಂಗೂ ಇಷ್ಟನಾ? ಮತ್ತೆ ತಗೋ ತಿನ್ನು, ಕೊಡ್ಲಾ? ಊಟ ಮಾಡಿದ್ದೀನಿ ಅಮ್ಮ ಅಕ್ಕ, ನಾನು ಆಗಲೇ ಇಡ್ಲಿ ಸಾಂಬಾರು ತಿನ್ಕೊಂಡು ಬಂದೆ ಅಂತ ಹೇಳು. ಹ್ಮ್.
ಯಾರು ಮಾಡಿದವರು?
ಹ್ಮ್, ಅದು ವಡೆ ಅಲ್ಲೇ ನೋಡ್ತು, ಈಗ ಹಪ್ಪಳ ಬೇಕದಕ್ಕೆ.
ವಡೆ ಯಾಕೋ ತಿಂತಾ ಇಲ್ಲ ಅದು.
ಯಾಕೆ ಬರ್ತಾ ಇಲ್ವಾ ಅವು ಅಲ್ಲಿಂದ?
ಇವನ್ ಬಿಟ್ಬಿಟ್ಟ ಇನ್ನೊಂದ ಅದ್ ಗಂಡು ಬರೋದು.
ಯಾವಾಗ್ಲೂ ಹೋಗ ಅವ್ರ ಮನೆ ಮೇಲೆ ಕೂತಿರ್ತಾವಲ್ವಾ?
ಇಲ್ಲಿ.
ಹೈಟಾಗಿರೋ ಜಾಗ ನೋಡ್ಕೊ.
ಅದಕ್ಕೆ ಇದೊಂದು ಕಟ್ಟಿವಿ.
ಇಲ್ಲ, ಕಪ್ಪು ಪಾರಿವಾಳ ಬಿಟ್ರು ಅಲ್ಲೇ ಹೋಗಿ ಕೂತ್ಕೋತವೆ.
ರೂಢಿ ಆಗೋದು.
ಆ ಜಾಗನೇ ರೂಢಿ ಮಾಡ್ಕೊಬಿಟ್ಟವು ಹೋಗಿ ಕೂತ್ಕೊಳ್ಳೋಕೆ.
ನನ್ನ ಟೀಚರ್ ಟ್ರೈನಿಂಗ್ ಕಂಪ್ಲೀಟ್ ಆದಮೇಲೆ ಫಸ್ಟ್ ವರ್ಕ್ ಮಾಡಿದ ಸ್ಕೂಲ್ ಇದು, ಶ್ರೀ ಶಾಂತೇಶ್ವರ ಪಬ್ಲಿಕ್ ಸ್ಕೂಲ್. ಈ ಸ್ಕೂಲ್ನಲ್ಲಿ ಒಂದು ಮೂರು ನಾಲ್ಕು ವರ್ಷ ವರ್ಕ್ ಮಾಡಿದ್ದೀನಿ. ಸತೀಶ್ ಅವರು ಬ್ಯಾಂಗ್ಳೂರಿಂದ ಬಂದರು. ಬಂದ ತಕ್ಷಣ ಮಾಮ ಅಕ್ಕನ ಮನೆಗೆ ಕರ್ಕೊಬಂದ್ರಲ್ವ, ಅಲ್ಲೇ ಹೇಗಿದ್ರು ಎಲ್ಲ ಇದ್ವಲ್ಲ, ಊಟ ಮಾಡ್ಕೊಂಡೋಗಿ ಮತ್ತೆ ಏನು ಮನೆಗೆ ಹೋಗ್ತೀರಾ ಅಂತ ಹೇಳಿದ್ರು. ಸೊ ಅಲ್ಲೇ ಊಟ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟಿದ್ದೀವಿ. ನಮ್ಮೂರಿನಲ್ಲಿ ರಾಕ್ಷಮ್ಮ ದೇವಿ ದೇವಸ್ಥಾನ ಅಂತ ಒಂದು ದೇವಸ್ಥಾನ ಇದೆ. ಆ ದೇವ್ರನ್ನ ನಾವು ತುಂಬ ನಂಬ್ತೀವಿ. ಅಲ್ಲಿ ಪ್ರತಿ ಶುಕ್ರವಾರ ಪೂಜೆ ಇರುತ್ತೆ. ಈ ದೇವಸ್ಥಾನ ಸ್ವಲ್ಪ ಊರಿಂದ ಹೊರಗಡೆ ಇದೆ. ಬಿಸಿಲಲ್ಲಿ ಅಷ್ಟು ದೂರ ನಡ್ಕೊಂಡು ಹೋಗಿ ಹೋಗೋದಕ್ಕಾಗಲ್ಲ ಅಂತ ಸಂಜೆ ಹೋಗ್ತಾ ಇದ್ದೀವಿ. ಇವಾಗ ಆಲ್ರೆಡಿ ಟೈಮ್ ನಾಲ್ಕು ಗಂಟೆ ಆಗಿದೆ. ದೇವಸ್ಥಾನ ಅದು ನಾಲ್ಕೂವರೆ ಐದು ಗಂಟೆಗೆಲ್ಲ ಕ್ಲೋಸ್ ಆಗಿಬಿಡುತ್ತೆ. ಅದಕ್ಕೆ ಬೇಗ ಹೋಗಿ ಬರೋಣ ಅಂತ ಹೋಗೋದು ಹೋಗ್ತಾ ಇದ್ದೀವಿ.
ವಿಡಿಯೋಗ್ರಾಫರ್ ಮುಲ್ಲಿಂಗೆ ಜೈ.
ಅಮ್ಮ, ಒಂದು ಸಟ್ ಪೂಜೆ ಸಾಮಾನು ಕೊಡು.
ಇಲ್ಲ, ಇವಾಗ ಬಂದೆ ನಾನು.
ನಾನು ಬರ್ಲಾ? ನೀನೇ ಕುತ್ಕೊಂಡೆ. ಗಣನ್ನ ಬಾಕ್ಸ್ ಒಳಗೆ ಕುಡ್ಸೋದು ಅವತ್ತು ಕುತ್ಕೋತೀನಿ ಅಮ್ಮ, ಇದ್ರ ಮೇಲೆ ಕುತ್ಕೋತೀನಿ ಅಂತಿದ್ದ ಅವತ್ತು ಅಣ್ಣನ ಜೊತೆ ಬರುವಾಗ. ಬಾಕ್ಸ್ ಒಳಗೆ
ನ್ಯೂಟ್ಲ್ ಮಾಡಿ ಅಂಕಲ್.
ಗಣ ನಾನು
ಎರಡನೇ ಗೇರಲ್ಲದೆ ಅಂಕಲ್.
ಮಕ್ಕಳನ್ನೆಲ್ಲ ಸತೀಶ್ ಅವರು ಗಾಡಿನಲ್ಲಿ ಮನೆಗೆ ಕರ್ಕೊಂಡು ಹೋದರು. ನಾವುಗಳು ದಾರಿ ಉದ್ದಕ್ಕೂ ಮಾತಾಡಿಕೊಂಡು ಹರಟೆ ಹೊಡ್ಕೊಂಡು ಹೋಗ್ತಾಯಿದ್ದೀವಿ. ಇವನು ನಮ್ಮ ಅಕ್ಕನ ಮಗ, ರಜಾ ಬಂದ ತಕ್ಷಣ ಪಾರಿವಾಳಕ್ಕಿಗಳನ್ನ ತಂದು ಸಾಕೊಂಡಿದ್ದಾನೆ. ಅವನ್ನ ನೋಡ್ಕೊಳ್ಳೋದ್ರಲ್ಲೇ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದಾನೆ.
ತಿಂತಾಯ್ತ ಅದು? ಬಾಯಿಗೆ ಹಾಕ್ತಾ ಇದೆಯಾ ನೀನೇ? ಅದು ಕುಕ್ಕಂಡು ತಿನ್ನಕ್ಕೆ ಬರಲ್ವ ಇನ್ನ?
ತಿಂತದೆ, ಯಾರು ತಿನ್ನಿಸ್ತೀವಿ?
ಮತ್ತೆ ನೀನು ಯಾಕೆ ತಿನ್ನಿಸ್ತಾ ಇದೆಯಾ? ಕೈ ಮೇಲೆ ಇಟ್ಕೊ ಕುಕ್ಕ ತಿಂತದ ಅದೇ.
ತಪ್ಪು ತಪ್ಪು ಕಾಳು ತಿನ್ನೋಗ್ಬಿಡ್ತದೆ.
ಅಂದ್ರೆ ಅದು ಬಾಯಿಗೆ ಸಿಗಲ್ಲ ಅದು.
ಅದು ಕ ಉಂಡೆಗಡಲೆ ಅಲ್ವಾ, ಉಂಟಾಡ್ತಾ ಅದೇ ಸಿಗ್ತಾ ಇಲ್ಲ.
ಎರಡು ಎರಡು ಎರಡೆರಡು ಪೀಸ್ ಮಾಡೋದು.
ಉಕ್ಕಬೇಕು ಅಂತ ನಾನೇ ತಿನ್ನಿಸ್ತಾವ ನಿಂಗೆ. ಅದು ಉಕ್ಕ ಯಾವ ಉಗ್ಗಲ್ಲ ಅಷ್ಟು ಬೇಗ ಅದಕ್ಕೆ.
ಏ, ನಮ್ಮ ಹರ್ಷನ ಸಾಕ್ತಿದ್ದ ಕಣ.
ಶೋಭನ್ ಮಗ.
ಹ್ಞೂ, ನಮ್ಮ ಅಕ್ಕನ ಮಗ ಅವನು ಸಾಕಿದ ಎಲ್ಲಾನು.
ಹೊಸಿ ಸಾಕಿರ್ಲ. ಅಯ್ಯೋ ಅಯ್ಯೋ, ಒಂದು ಮೂವತ್ತು ನಲ್ವತ್ತೈದು.
ಪರವಾಳ.
ಹ್ಞೂ, ಇವಾಗ ಅದ್ರದ್ದೆಲ್ಲ ಇದಿಲ್ಲ ಈಗ ಅವನಿಗೆ. ಎಲ್ಲ ಈಗ ವ್ಯವಸಾಯ ಇದ್ದಿದ್ದು ಈಗ ಅವನಿಗೆ ವ್ಯವಸಾಯದ ಹುಚ್ಚು ಈಗ.
ಇವನ್ಗೂ ಹೊಸಿದಿನ ಈ ಹುಚ್ಚು.
ಆ, ಹಂಗೆ ಹುಡುಗ ಆಗ್ತದೆ.
ಎದ್ದ ತಕ್ಷಣ ಪಾರೋಳಕ್ಕೆ ಹುಡಿಕಂಡೆ ಬರೋದು. ಏ ಒಂದೇ ಸಲ ಹಂಗೆ ಹಾಕ್ಬಿಡ್ತೀಯಲ್ಲ, ಸುಮ್ಮನಿರು, ಅದು ಇದು ಮಾಡ್ಕೊಳ್ಳಿ.
ತಿನ್ಕತ್ತದೆ.
ತಿನ್ಕತ್ತ ಬಾಯಿ ಒಳಗೆ ಹೋದ್ಮೇಲೆ ಅದೇನು ಈಗ ಅವರು ಎಲ್ಲ ತಗೊಂಡೋಗಿ ಹಂಗೆ ತಾನೇ ಹಾಕೋದು.
ಇಲ್ಲಿ ಕಾಳು ಇಲ್ಲಿ.
ಆ ಬಿಳಿಯವೆರಡನ್ನೂ ಕೊಟ್ಟು ಕಳ್ಸೋದ ಅಂದೆ ನಾನೇ, ಬೇಡ ಅಂತವ್ರೆ.
ಹ್ಞೂ
ನಮಗೆ ಬೇಡ ಕಣಪ್ಪ.
ಬೇಡ ಕಣಪ್ಪ, ನಾವಲ್ಲಿ ನಮ್ಮ ಎರಡು ಮಕ್ಳನ್ನೇ ಸಾಕದ, ಇವೆಲ್ಲ ಬೇಡ.
ಅವಕ್ಕೇನಿಲ್ಲ, ಅವು ಕೂಡ ಅವ ಕೂಡ ಕೂಡಾಕ್ಬಿಟ್ಟಿನಿ
ನೀಟಾಗಿ ಇವನು ಸಾಕಿದ್ಮೇಲೆ ಇವಕ್ಕೂ ಟೈಮ್ ಕೊಡಬೇಕು ಚಿನ್ನು, ನಮಗೀಗ ಟೈಮ್ ಇಲ್ಲ.
ಮಾಮೂಲಿ. ಅವು ಕೂಡಾಕ್ಬಿಟ್ಟು ಅವಕ್ಕೆ ಕಾಳು ನೀರು ಹಾಕ್ಬಿಟ್ಟು ಶರ್ಟ್ ಹತ್ತ ಕೂತ್ಕೊಂಡ್ರೆ ಸ ಇಲ್ಲ, ಅಲ್ಲಿ ಕೂಡಾಕ್ ಸಾಕ್ಬೇಕು.
ಮನೆ ಮೇಲೆ ಕುತ್ಕೋತವೆ.
ಅದ ನಮ್ಮನೆ ಹುಸಿ ಬರಲ್ಲ ಅಲ್ಲಿ.
ಹಾ, ಅವು ಕರ್ಕೊಂಡೋಯ್ತವೆ, ಅವು ಕರ್ಕೊಂಡೋಯ್ತವ ಇವು
ಬೆಳಗ್ಗೆ ಹೊತ್ನಂತೆ,
ಹ್ಞೂ, ನಮ್ಮ ಮನೆ ಹತ್ರ ಗುಂಪು ಗುಂಪು ಬರ್ತವೆ ಪಾರಿವಾಳ.
ಕರ್ಕೊಂಡೋಯ್ತವೆ.
ಬೆಳಗ್ಗೆ ಎದ್ದ
ಅದೇ ಮೂಗ್ಬಟ್ಟು ಕಾಳು ಅಂತ ಮೂಗ್ಬಟ್ಟನೆ ಕುಗ್ತಾದೆ.
ಇಲ್ಲಿ ಬಾ, ಇಲ್ಲಿ ಇಲ್ಲಿ
ಅದು ಕಡ್ಲೆ ತರ ಕಾಣೋದೇನೋ ಅದಕ್ಕೆ.
ಮೂಗ್ಬಟ್ಟು ಕಾಳು ಅಂದ್ಕೊಂಡು ಮೂಗ್ಬಟ್ಟೆ ತಿನ್ಕೊ.
ಅಲ್ಲೋಗ ಅಲ್ಲಿ.
ಇಲ್ಲಿ ಇಲ್ಲಿ ಬಾ.
ಇದು ಕೊಕ್ಕೇನು ಹಿಂಗದೆ?
ಇನ್ನು ಇಲ್ಲೂ ಬಾ, ಇಲ್ಲೂ ಬಾ.
ಬಾ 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 ಇಲ್ಲಿ ಬಾ ಬಾ ಬಾ.
ಇದಿಲ್ಲ,
ಇವತ್ತೆಲ್ಲ ಪಾರಿವಾಳಕ್ಕೆ ಜೊತೆ ಆಟ ಆಡೋದೇ ಆಯಿತು.
ಎಮ್ಮೆ ಕರನೋ ಆಡು ಮರಿ ಆದ್ರೆ ಎತ್ಕೋಬೋದು, ಕುರಿ ಮರಿ.
ನೋಡು ಗಣ, ನನ್ನ ತಲೆ ಮೇಲೆ ಬಂದು ಕುತ್ಕೊಬಿಟ್ಟೈತೆ ನೋಡು.
ಏನು ಬಸವಣ್ಣ ಇಲ್ಲಿ?
ಹ್ಮ್, ಮತ್ತೆ ಹಿಂಗಂದ್ರೆ ಮತ್ತೆ ಇಲ್ಲಿ
ಏ ಬಾ, ನನ್ನ ತಲೆ ಮೇಲೆ ಯಾಕೆ ಕೂತಿದ್ದೆ ಬಾ.
ತಡಿ, ಅದಲ್ಲ ತಡಿಯೋ,
ಪುಟಾಣಿ ಹೆಂಗೆಂಗೋ ಎತ್ಕೋಬಾರ್ದು, ಸುಮ್ಮನಿರು, ಅದೇ ಬರುತ್ತೆ ಸುಮ್ಮನಿರು.
ಬಾ ಇಲ್ಲಿಗೆ, ಇಲ್ಲಿ.
ಅದೇ ಯಾರದ್ದು ಅಲ್ಲಿ ಹೋಗು, ನಿಕ್ಕಿ ಹತ್ರ ಹೋಗು, ಕಾಳು ಕೊಡ್ತಾನೆ ಹೋಗು. ಹ್ಞೂ ಹೋಗು.
ಎಷ್ಟೊತ್ತಿಗೆ ಡೈರಿ?
ಹಾಲು ಕುಡಿತಾ ಮನ್ಗೈತೆ ಮರಿ, ಎಷ್ಟು ಚೆನ್ನಾಗಿ ಹಾಲು ಕುಡಿತೈತೆ ನೋಡಿ. ಅದು ಮನ್ಗೈತೋ ಹಾಲು ಕುಡಿತೈತೋ ಒಂದು ಗೊತ್ತೈತಾ ಇಲ್ಲ, ಏನು ಆ್ಯಕ್ಷನ್ನೇ ಇಲ್ಲ, ಮೂಮೆಂಟೇ ಇಲ್ಲ, ಸುಮ್ಮನೆ ಮಲಗೈತೆ. ನಮ್ಮ ಹುಡ್ಗಂಗೆ ಮೇಗೆ
ಎರಡು ವರ್ಷ ಎರಡು ತಿಂಗಳು ಚಿಕ್ಕ. ಆಮೇಲೆ ಅದು ಮೂರು ವರ್ಷ ಆಗ್ಬೇಕಂತಲ್ಲ ಒಂದ್ ಇದು ಒಂದನೇ ಕ್ಲಾಸಿಗೆ. ಈಗೇನೋ ಐದು ವರ್ಷ ಐದು ತಿಂಗಳು ಬಿಟ್ಟಿದ್ದಾರೆ. ಆರು ತಿಂಗಳು. ಮತ್ತೆ
ಅಂದರೆ ಈ ವರ್ಷ ಒಂದೇ ಒಂದು ವರ್ಷಕ್ಕೆ ಮಾತ್ರ, ನೆಕ್ಸ್ಟಿಂದ ಮತ್ತೆ ಕಂಟಿನ್ಯೂ ಅದೇ ಇದು.
ಒಂದ್ ವರ್ಷಕ್ಕೆ ಮಾತ್ರ. ಅದಕ್ಕೆ ಇನ್ನು ಮತ್ತೆ
ಈ ಸಲ ಏನೋ
ಏ ತಿಂದ್ರೆ ಮುಗ್ದೋಯ್ತು, ಪಾರ್ಟಿ ಇಲ್ಲ ನೆಕ್ಸ್ಟ್.
ಚಾಕ್ಲೇಟಲ್ಲೇ ಮುಗಿಸ್ತಾವಳಪ್ಪ ನಿಮ್ಮ ಆಂಟಿ.
ಇವಳು ತಿನ್ನಲ್ಲ ಇವಳು.
ಇವಳಿಗೆ ಇವಳಿಗೆ ಹಾಕಿ ಫಸ್ಟು. ಚಾಕ್ಲೇಟ್ ಕವರ್ ಬಂದ ತಕ್ಷಣ ಬಂದ್ಲು.
ವೇಫರ್ಸ್ ವೇಫರ್ಸ್ ಫೋನ್ ಕೊಡು.
ಪೌಡರ್ ಮಾಡಕ್.
ಬಾರಿ ನೀ ತಗ್ತೀರ, ನಾ ತಗ್ತೀನಿ.
ಚಾಕ್ಲೇಟು ಬಿಸ್ಕೆಟ್ ಏನು ತಿನ್ನಲ್ಲ.
ಮಾಡಿಸ್ಲಾ?
ಹೆಂಗ್ ತಿಂತೈತ್ ನೋಡೋದು. ಗಿಚ್ಕೊಡಕ್ ಕೊಟ್ಟವನೆ.
ಇವತ್ತು ಮಧ್ಯಾಹ್ನದಿಂದ ಸಂಜೆ ತನಕ ಅಕ್ಕನ ಮನೆಯಲ್ಲೇ ಉಳ್ಕೊಂಡ್ವಿ. ಆ ಹುಡುಗರು ಎಲ್ಲ ಪಾರಿವಾಳ ಆಟ ಆಡಿಸ್ತಾ ಇದ್ರಲ್ಲ, ನಾವು ಆ ಪಾರಿವಾಳ ಜೊತೆ ಆಟ ಆಡಿಕೊಂಡು ಮಾತಾಡಿಕೊಂಡು ಅಲ್ಲೇ ಉಳ್ಕೊಂಡ್ವಿ. ಒಂದು ಏಳೆಂಟು ಪಾರಿವಾಳಗಳನ್ನ ಸಾಕೊಂಡಿದ್ದಾರೆ. ಅದಕ್ಕೆ ನೀರು ಕುಡಿಸೋದು, ಊಟ ತಿನ್ನಿಸೋದು, ಅದ್ರ ಆರೈಕೆ ಮಾಡೋದು, ಅಲ್ಲೋಯ್ತು ಇಲ್ಲೋಯ್ತು ಅಂತ ಹಿಡ್ಕೊಬರೋದು, ಅದೇ ಒಂದು ಕೆಲಸ ಆಗಿಬಿಟ್ಟಿದೆ ಇವಾಗ. ಭಯ ಏನಪ್ಪ ಅಂದರೆ ಅದು ಮರದ ಮೇಲೆಲ್ಲೋ ಹೋಗಿ ಕೂತ್ಕೊಂತು, ಇಲ್ಲ ಯಾರ್ದೋ ಮನೆ ಮೇಲೆ ಹೋಯ್ತು ಅಂತ ಮರ ಹತ್ತೋದು ಮನೆ ಹತ್ತೋದು ಮಾಡಿ ಏನಾದರೂ ಹೆಚ್ಚು ಕಡಿಮೆ ಮಾಡ್ಕೊಬಿಡ್ತಾರೆ ಅನ್ನೋದೊಂದು ಭಯ ಬಿಟ್ಟರೆ, ಟಿ ವಿ ಫೋನು ನೋಡಿಕೊಂಡು ಟೈಮ್ ಪಾಸ್ ಮಾಡೋದಕ್ಕಿಂತ ಈ ಕೆಲಸ ಎಷ್ಟೋ ಬೆಟರು. ಬಟ್ ಹುಷಾರಾಗಿ ನೋಡ್ಕೋಬೇಕಷ್ಟೆ. ಅಷ್ಟರೊಳಗಡೆ ನಮ್ಮ ರಿಲೇಷನ್ ಯಾರೋ ಬಂದರು ಅಕ್ಕನ ಮನೆ ಹತ್ರ, ಅವರನ್ನು ಕರ್ಕೊಂಡು ಮನೆಗೆ ಬಂದ್ವಿ. ಇವತ್ತು ಯಾವುದೇ ರೀತಿ ರೆಸಿಪಿನ ಶೇರ್ ಮಾಡಿಲ್ಲ. ಈ ಸಿಂಪಲ್ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ Sumashree vlogsನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಬಾಯ್.